ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿರೋದು ನವೀನ್ ಟ್ರಾವೆಲ್ ಕನ್ನಡ. ಇವತ್ತಿನ ವಿಡಿಯೋಗೆ ಸ್ವಾಗತ. ಅಲ್ಲಿ ನಾವು ಬಂದಿದ್ದು ಪಾರ್ಟ್ ಒನ್ ಬಂದು ನಮ್ಮ ಚಾನಲ್ ರಿಲೀಸ್ ಮಾಡಿದ್ದೀವಿ, ಮಿಸ್ ಮಾಡಿಲ್ಲ ನೋಡಿ. ಅದೇ ಥರ ನಾವು ಹೋಗಿರುವ ತುಂಬ ಟ್ರಾವೆಲಿಂಗ್ ಬಂದು ನಮ್ಮ ಚಾನಲಲ್ಲಿದೆ, ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಆಗ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿಬಿಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ ಯಾರಾದರೂ ಅವ್ರನ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಮತ್ತು ಈಗ ನಾವು ಬಂದು ಪರ್ವತಮಲೆ ಬೆಟ್ಟವನ್ನು ಹತ್ತುತ್ತಾ ಇದ್ದೀವಿ. ಅದು ಪರ್ವತ ಮತ್ತು ಬೆಟ್ಟ ಬಂದು ತುಂಬ ತುಂಬ ಚಾಲೆಂಜಿಂಗ್ ಇರುತ್ತೆ. ಬಟ್ ಏನಂದರೆ ಇಲ್ಲಿಗೆ ಅಷ್ಟು ಹೋಗೋದು ಬಂದು ತುಂಬ ತುಂಬ ಚಾಲೆಂಜಿಂಗ್ ಇರುತ್ತೆ ನಮ್ಗೆ ಬಂದು. ಏನಕ್ಕೆ ಚಾಲೆಂಜಿಂಗ್ ಅಂದರೆ, ಇಲ್ಲಿಂದ ನಾವು ತಿರುವಣ್ಣಾಮಲೆಗೆ ಹೋಗಿ ಅಲ್ಲಿಂದ ಒಂದು one one and half hour journey ಮಾಡಬೇಕು ಬಸ್ಸಲ್ಲಿ. ಮತ್ತು ನಾವು ಅಲ್ಲಿಂದ ಹೋಗಿ ಟ್ರಾವೆಲ್ ಮಾಡಿ, ಮತ್ತು ನಾವು ಅಲ್ಲಿಂದ ಒಂದು ಫೈವ್ ಕಿಲೋಮೀಟ್ರ್ ನಡ್ಕೊಂಡೋಗಿ, ಮತ್ತು ಅಲ್ಲಿಂದ ದೇವಸ್ಥಾನ ಹತ್ರ ಬಂದು ದೇವಸ್ಥಾನ ಹತ್ರದಿಂದ ನಾವು ಟ್ರೆಕ್ಕಿಂಗ್ ಬಂದು ಸ್ಟಾರ್ಟ್ ಮಾಡಬೇಕು. ಅದನ್ನು ಇದು ದೇವಸ್ಥಾನ ಬಂದು ಆಂಜನೇಯ ಸ್ವಾಮಿ ಬೆಟ್ಟ ತೊಗೊಂಡು ಹೋಗ್ಬೇಕಾದ್ರೆ ಆ ಬೆಟ್ಟದಿಂದ ಕೆಳಗೆ ಬಿದ್ದು ಒಂದು ಭಾಗ ಆಗಿರೋದು ಇದು ದೇವಸ್ಥಾನ ಬಂದು. ಇಲ್ಲಿ ಬಂದು ತುಂಬ ತುಂಬ ಚಾಲೆಂಜಿಂಗ್ ಇರುತ್ತೆ. ಬಟ್ ಚಾಲೆಂಜಿಂಗ್ ಇರೋದ್ರಿಂದ ಅಷ್ಟು ಕಷ್ಟ ಇರುತ್ತೆ. ನಾವು ಅಷ್ಟು ಬೇಗ ಅಂತೂ ಇಲ್ಲಿ ಹೋಗೋಕ್ಕಾಗಲ್ಲ. ನಮ್ಮಲ್ಲಿ ಒಬ್ಬರು ಬರ್ತಿದ್ದಾರಲ್ಲ ಕಡ್ಡಿ ತೊಗೊಂಡು, ನಾನು ನಮ್ಮ ಜೊತೆ ಬಂದು ಟ್ರಾವೆಲ್ ಮಾಡಿದ್ದಾರೆ. ಅವ್ರು ಬಂದು ತುಂಬ ದಪ್ಪ ಇದ್ದರಿಂದ ಕುತ್ಕೊಂಡು ಕುತ್ಕೊಂಡು ಬಂದು ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವು ನೋಡ್ಬೋದು ಅಷ್ಟು ಟ್ರೆಕ್ಕಿಂಗ್ ಬಂದು ಎಷ್ಟು ಕಷ್ಟ ಇರುತ್ತೆ ಅಂತೇಳಿ. ಅದೇ ಥರ ನಾವು ಎಲ್ಲ ಟ್ರೆಕ್ಕಿಂಗ್ ಇರೋದು ಮಾಡ್ತಾಯಿದ್ದೀವಿ. ಮಿಸ್ ಮಾಡಿಲ್ಲ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ಇನ್ನೊಂದು ಕಷ್ಟ ಏನಂತಂದರೆ, ಇದರಲ್ಲಿ ಬಂದು ಟೋಟಲಾಗಿ ಒಂಬತ್ತು ಭಾಗಗಳಂತ ಬರುತ್ತೆ. ಒಂದು ಭಾಗ ಬಂದು ಸ್ಟೆಪ್ಸಿಂದ ನಡ್ಕೊಂಡು ಹೋಗಬೇಕು, ಮತ್ತು ಬಂದು ಫ್ಲ್ಯಾಟಾಗಿ ಬರುತ್ತೆ, ಮತ್ತು ಬಂದು ಬೆಟ್ಟ ಅದ್ರ ಮೇಲ್ಗಡೆ ಫುಲ್ ಹತ್ತತ್ರ ಹೋಗುತ್ತೆ, ಇನ್ನೊಂದು ಕೆಳಗಡೆ ಡೌನ್ಗೆ ಹೋಗುತ್ತೆ. ಅಷ್ಟು ತುಂಬ ತುಂಬ ಕಷ್ಟ ಇರುತ್ತೆ ಇದರಲ್ಲಿ ಬಂದು. ಬಟ್ ಕಷ್ಟಕ್ಕಿಂತ ಏನಂದರೆ ನಮಗೆ ಜಾಲಿ, ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ, ಅದು ಇಲ್ಲದೆ ಜೊತೆಗೆ ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅವ್ರ ಜೊತೆ ಮಾತಾಡಿಕೊಂಡು ಜಾಲಿಯಿಂದ ನಾವು ಮಾಡ್ತಿರ್ತೀರಲ್ವ ಟ್ರಾವೆಲ್ ಬಂದು, ಅದು ಒಂದು ಅಷ್ಟು ನಮಗೆ ಚೆನ್ನಾಗಿದೆ. ಬಟ್ ಇಲ್ಲಂತಲ್ಲ, ಈ ಜಾಗಕ್ಕೆ ಬಂದು ಎಲ್ಲರೂ ಬೇಕಂದ್ರೆ ಟ್ರಾವೆಲ್ ಮಾಡ್ಬೋದು. ಅಜ್ಜಿ ತಾತ, ತುಂಬ ಏಜ್ ಆಗಿರೋರು, ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ಲರೂ ಟ್ರಾವೆಲ್ ಮಾಡ್ಬೋದು. ಬಟ್ ಇಲ್ಲಿಂದ ಅಷ್ಟೇನು ನಮಗೆ ಟ್ರಾವೆಲ್ ಟ್ರಾವೆಲಿಂಗ್ ಚಾರ್ಜ್ ಚಾಲೆಂಜ್ ಅಷ್ಟೇನು ಗೊತ್ತಾಗಲ್ಲ. ನಾವು ಗಡಪಾರೆ ಬೆಟ್ಟ ಅಂತೇಳಿ ಬರುತ್ತೆ, ಅದು ನೀವು ಇನ್ನೊಂಚೂರು ಮುಂದೆ ಹೋದರೆ ನೋಡ್ಬೋದು. ಅದು ಹತ್ತೋದೇ ತುಂಬ ತುಂಬ ಚಾಲೆಂಜಿಂಗ್. ಬೈ ಚಾನ್ಸ್ ಅಲ್ಲಿಂದ ನಾವು ಜಸ್ಟ್ ಮಿಸ್ಸಾಗಿ ಕೆಳಗೆ ಬಿದ್ದರೆ ನಮ್ಮ ಬಾಡಿನೂ ಸಿಗಲ್ಲ. ಬಟ್ ಅಲ್ಲಿಂದ ಕೆಳಗೆ ಬೀಳಬೇಕಾದ್ರೆ ಆ ಕಬ್ಬಣ ಎಲ್ಲ ಫುಲ್ ಇರುತ್ತೆ, ಅದೇನಾದರೂ ಬಾಡಿ ಗಿಡಿ ಚುಚ್ಕೊಂಡ್ರೆ ಅಲ್ಲಿಂದ ಕಬ್ಬಣದಿಂದ ತೆಗಿಬೇಕಾದ್ರೆ ನಮ್ಮ ಬಾಡಿ ಕಟ್ ಮಾಡಿನೇ ತೆಗಿಬೇಕಾಗುತ್ತೆ, ಅಷ್ಟು ಕಷ್ಟ ಇರುತ್ತೆ. ಅದೇ ಥರ ನಾವಿಲ್ಲಿ ಒಂದೊಂದು ಬೆಟ್ಟ ಹತ್ಬೇಕಾದ್ರೂ ಒಂದೊಂದು ಚಿಕ್ಕ ಚಿಕ್ಕ ಲಿಂಗ ನೋಡ್ಬೋದು. ಆ ಕಡೆ ಕಾರ್ನರ್ ಒಂದು ಲಿಂಗ ಒಂದಿದೆ ನೋಡಿ. ಅಲ್ಲಿ ಬಂದು ಅವರು ತುಂಬ ಏಜ್ ಆಗಿರೋರು ಮತ್ತು ಈ ಓಂ ಶುದ್ಧಿಗೆಲ್ಲ ಮಾಲೆ ಹಾಕಿರ್ತಾರಲ್ಲ, ಅಂಥವ್ರನ್ನ ಇಲ್ಲಿ ಬಂದು ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾರೆ. ಅಂಥವ್ರು ಏನಾದ್ರು ಇಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬರ್ತಾರಲ್ವ, ಅವ್ರು ಬಂದು ತಿರುವಣ್ಣಾಮಲೈಗೆ ಬರ್ತಾರೆ. ಮ್ಯಾಕ್ಸಿಮಮ್ ತುಂಬ ಜನ ಬರ್ತಾರೆ. ಅಲ್ಲಿ ಬಂದು ಗೊತ್ತಿರೋರು ಮಾತ್ರ ಈ ಕಡೆ ಬರ್ತಾರೆ, ಮಿಕ್ಕಿದ್ದು ಯಾರೂ ಬರಲ್ಲ. ಅದೇ ಥರ ಇಲ್ಲಿ ಬಂದು ಲೊಕೇಶನ್ ಬಂದು ಅಷ್ಟು ಚೆನ್ನಾಗಿದೆ. ಬಟ್ ಇನ್ನೊಂದೇನೆಂದರೆ ಈ ಜಾಗಕ್ಕೆ ನೀವು ಹೋದರೆ ನಿಮಗೆ ಬಿಸಿಲು ಗೊತ್ತಾಗಲ್ಲ, ಅಷ್ಟು ಫುಲ್ ತಣ್ಣ ಗಾಳಿ ಬರುತ್ತೆ. ಬಟ್ ಫೋಟೋ ಸ್ಟುಡಿಯೋ ಮಾಡೋಕ್ಕೆಲ್ಲ ಅಷ್ಟು ತುಂಬ ತುಂಬ ಚೆನ್ನಾಗಿದೆ ಪ್ಲೇಸಸ್ ಬಂದು. ನೀವು ಯಾರೋ ಒಂದು ಸತಿ ವಿಸಿಟ್ ಮಾಡ್ಬೇಕಾದ್ರೆ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಅಲ್ಲಿದೆಯಲ್ವ ದೊಡ್ಡದು, ಈಗ ಆ ಬೆಟ್ಟಕ್ಕೆ ನಾವು ಹೋಗ್ಬೇಕಾಗಿರೋದು. ಅದೇ ಥರ ಇಲ್ಲಿಗೆ ನೀವೇನಾದರೂ ಚಾಲೆಂಜಿಂಗ್ ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ, ನಾನು ಹೋಗ್ತೀನಿ ಅಂತಂದರೆ ಸಿಂಗಲಾಗಿ ಹೋಗಬೇಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿ. ಆಗ ನಿಮಗೆ ತುಂಬ ತುಂಬ ಚೆನ್ನಾಗಿರುತ್ತೆ. ಅದು ಅವ್ರ ಜೊತೆ ಮಾತಾಡ್ಕೊಂಡು ಹೋದರೆ ನಿಮ್ಗೆ ಗೊತ್ತಾಗಲ್ಲ. ಇಲ್ಲಿಗೆ ಬಂದು ನೀವು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯಾವಾಗ ಬೇಕಾದ್ರೂ ಹತ್ಬೋದು, ರಾತ್ರಿ ಹಗಲೊತ್ತು ಯಾವಾಗ ಬೇಕಾದ್ರೂ ಹತ್ಬೋದು. ಅದು ತುಂಬ ಚೆನ್ನಾಗಿದೆ ಪ್ಲೇಸಸ್ ಬಂದು. ಮತ್ತು ಅದೇ ಥರ ಈ ಬೆಟ್ಟದಲ್ಲಿ ಬಂದು ಪ್ಲಾಸ್ಟಿಕ್ ಎಲ್ಲೆಲ್ಲಿ ಹಾಕಿರ್ತಾರೋ ಅದನ್ನೆಲ್ಲ ಅವರೇ ಇಲ್ಲಿಂದ ನಾವು ಟ್ರಾವೆಲ್ ಮಾಡಿ ಹೋಗ್ತೀರಲ್ಲ, ಅವರು ಜನರೇ ಬಂದು ಅದನ್ನು ಫುಲ್ಲು ಗೋಣಿ ಚೀಲಕ್ಕೆ ಹಾಕ್ಕೊಂಡು ಅಲ್ಲಿಂದ ತಗೊಂಡು ಕೆಳಗೆ ಬಂದು ಬಿಸಾಕ್ತಾರೆ ಅದನ್ನು. ಅದನ್ನು ನೀವು ಇದರಲ್ಲಿ ನೋಡ್ಬೋದು. ಈ ದೊಡ್ಡ ಮರ ಇದೆಯಲ್ವ, ಈ ದೊಡ್ಡ ಮರ ಬಂದು ಬಿಲ್ವಪತ್ರೆ ಅಂತ ಕರೀತಾರೆ. ಇದು ಶಿವನ್ ಬಂದು ತುಂಬ ತುಂಬ ಸ್ಪೆಷಲ್ ಆಗಿರೋ ಮರ ಅದು ಬಂದು. ಆ ಮರದಲ್ಲಿ ನಾವೇನಾದ್ರು ಬೇಡ್ಕೊಂಡು ಕಟ್ಟೋದ್ರೆ ಅದು ಹಂಗೆ ನಡೆಯುತ್ತೆ. ಅದೇ ಥರ ಇಲ್ಲಿ ಯಾರಿಗಾದ್ರು ದೇವ ದೇವ ಏನೋ ದೇವ ಗೀವ ಏನಾದ್ರು ಹಿಡ್ಕೊಂಡಿದ್ರೆ ಅದು ಇಲ್ಲಿ ಕರ್ಕೊಬಂದು ಅದು ಆಣಿ ಹೊಡೆದು ಇಲ್ಲಿ ಇದು ಮಾಡ್ತಾರೆ. ಬಟ್ ನಮ್ಗೆ ಅಷ್ಟೊತ್ತಿಗೆ ಹೋಗೋಷ್ಟೊತ್ತಿಗೆ ನಮಗೆ ಅಷ್ಟೇನೂ ಗೊತ್ತಾಗಲಿಲ್ಲ. ಬಟ್ ನಾವು ನಾರ್ಮಲಾಗಿ ಹೆಂಗೆ ಹೋಗ್ತೀವಿ ಹಂಗೆ ನಾವು ಹೋಗಿದ್ದೀವಿ. ಯಾಕಂದರೆ ದೇವ್ರು ಯಾವತ್ತೂ ಇಷ್ಟು ದೂರ ಕರ್ಕೊಂಡು ಹೋಗ್ತಾನಂದರೆ ಅವನು ಇದರಿಂದನೇ ಕರ್ಕೊಂಡು ಹೋಗ್ತಾನೆ ನಮ್ಮನ್ನ. ಬಟ್ ಕಷ್ಟ ಇದೆ ನಾವು ಇಲ್ಲಿಂದ ಅಷ್ಟು ದೂರ ಹೋಗೋದು. ಅದೇ ಥರ ನಾವೇನಾದರೂ ಬೈ ಮಿಸ್ ದಾರಿ ತಪ್ಪೇನಾದ್ರು ಹೋಗ್ಬಿಟ್ರೆ ಅಲ್ಲಿಂದ ನಮಗೇನಾದ್ರು ತುಂಬ ತೊಂದರೆ ಆಯಿತು, ಬಟ್ ಅಲ್ಲಿಂದ ರಿಟರ್ನ್ ಬರೋಕ್ಕಾಗಲ್ಲ. ಯಾಕಂದ್ರೆ ನಾವಿರೋದು ಈಗ ಎಕ್ಸಾಕ್ಟ್ ಬಂದು ಫಾರೆಸ್ಟ್ ಒಳಗಡೆನೆ. ಆ ಫಾರೆಸ್ಟ್ ಒಳಗಡೆ ಅನಿಮಲ್ಸ್ ಬಂದು ಯಾವ ಕಡೆಯಿಂದ ಅಟ್ಯಾಕ್ ಮಾಡುತ್ತೆ ಅಂತ ಗೊತ್ತಿರಲ್ಲ. ಅದಕ್ಕೆ ನಾವು ಹೆಂಗೆ ಹೋಗ್ಬೇಕು ಏನು ಹೋಗ್ಬೇಕಂತ ಅಲ್ಲಿ ಕಲ್ಲಲ್ಲಿ ಬಂದು ರೂಟ್ ಮ್ಯಾಪ್ ಹಾಕಿರ್ತಾರೆ, ಆ್ಯರೋ ಮಾರ್ಕ್. ಹಾಗೆ ನಾವು ಹೋಗಿ ರೀಚ್ ಮಾಡಬೇಕಾಗುತ್ತೆ. ಅಲ್ಲಿ ನೀವು ನೋಡ್ಬೋದು ಟಾಪ್ ಬೆಟ್ಟ ಬಂದು ಆಲ್ರೆಡಿ ನಾವೊಂದು ಒಂದು ಫಿಫ್ಟಿ ಪರ್ಸೆಂಟ್ ಹತ್ತಿದ್ದೀವಿ. ಮ್ಯಾಕ್ಸಿಮಮ್ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಬಂದು ನಾವು ಹತ್ತಬೇಕು. ಅದು ಹತ್ತೋದಕ್ಕೆ ನಮ್ಗೆ ಅಷ್ಟು ಚಾಲೆಂಜಿಂಗ್ ಇರುತ್ತೆ. ಅದೇ ಥರ ನಾವು ಹೋಗೋ ಕಡೆ ಎಲ್ಲ ಕಡೆ ನೀವು ನೋಡ್ಬೋದು ಆ ಬಿಲ್ವಪತ್ರೆ ಇರುತ್ತೆ. ಅದು ಚೆನ್ನಾಗಿದೆ ಪ್ಲೇಸಸ್ ಬಂದು. ಬಟ್ ಒಂದು ಸತಿ ನೀವು ಬಂದು ವಿಸಿಟ್ ಮಾಡಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಬಂದು ಸ್ವಯಂಭುಲಿಂಗ ಅಂತೇಳಿ ಕರೀತಾರೆ. ಅದು ಬಂದು ಆಟೋಮೆಟಿಕ್ ಉದ್ಭೂತವಾಗಿರೋದು. ಅವ್ನು ನನ್ನ ತಮ್ಮ ಅವ್ನು ಹೇಳ್ತಿರೋದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂದ್ಬಿಟ್ಟು. ಮಿಸ್ ಮಾಡಿಲ್ಲ ನೀವು ಒಂದು ಸತಿ ಸರ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಡಿ. ಅಲ್ಲಿ ಮೇಲೆ ಇದೆಯಲ್ವ ಅದು ಯೆಲ್ಲೋ ಕಲರ್, ಅಲ್ಲಿ ಬಂದು ನಾವು ಅದು ಬಂದು ರೂಮ್ ಇರೋದು. ಅದಕ್ಕೆ ಆ ಕಡೆಯೇ ನಮಗೆ ಬಂದು ದೇವಸ್ಥಾನ ಇರೋದು. ಈ ರೂಮ್ಗೆ ನಾವು ಹೋದರೆ ಇಲ್ಲಿ ಬಂದು ಕರೆಂಟ್ ಯಾವುದೂ ಇಲ್ಲ. ನಾವು ಇಲ್ಲಿಂದ ನಮ್ದೇನೋ ಬಟ್ಟೆ ಅದನ್ನು ತೊಗೊಂಡೋದ್ರೆ ಅಲ್ಲಿ ಹೋಗಿ ನಾವು ಸ್ನಾನ ಮಾಡಿಕೊಂಡು ಮತ್ತು ಇಲ್ಲಿಂದ ಹೋಗಿ ನಾವು ರೆಸ್ಟ್ ಮಾಡ್ಕೊಂಡು ಅಲ್ಲೂ ನಿಮಗೆ ಊಟ ಸಿಗುತ್ತೆ. ಬಟ್ ಅಲ್ಲಿ ನಾವು ಬಂದು ಅಮೌಂಟ್ ಕೊಟ್ಟು ತಗೊಳ್ಳೋ ಥರ ಇರುತ್ತೆ. ಬಟ್ ಇಲ್ಲಿ ಮೇಲ್ಗೆಲ್ಲ ನಾವು ದುಡ್ಡು ಕೊಟ್ಟಿನೇ ತಿನ್ನಬೇಕಾಗುತ್ತೆ. ನಾವು ಬೆಟ್ಟಕ್ಕೆ ಹೋಗಿ ರಿಟರ್ನ್ ಕೆಳಗಡೆ ಬರ್ಬೇಕಾದ್ರೆ ಮಾತ್ರ ನಮಗೆ ಅನ್ನದಾನ ಸಿಗೋದು, ಮೇಲೆ ಹೋದರೆ ಏನೂ ಸಿಗೋಲ್ಲ.
ಇದೇ ನಮ್ಗೆ ಬಂದು ಲಾಸ್ಟ್ ಪಾಯಿಂಟು. ಬಟ್ ಇಲ್ಲಿಂದನೇ ನಮ್ಗೆ ಬಂದು ಅದು ಗಡಪಾರೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲೂ ಕೆಳಗಡೆ ಕೆಳಗಡೆ ಕೂತ್ಕೊಂಡು ಕೂತ್ಕೊಂಡು ತುಂಬ ಜನ ಟ್ರಾವೆಲ್ ಮಾಡ್ತಿದ್ದಾರೆ. ಬಟ್ ಇದರಲ್ಲಿ ಏನಂದರೆ ನಾವು ಹತ್ತೋದು ಒಂದು ಕಡೆ ಇರುತ್ತೆ, ಮತ್ತು ನಾವು ರಿಟರ್ನ್ ಇಳಿಯೋದು ಒಂದು ಕಡೆ ಇರುತ್ತೆ. ಅದೇ ಥರ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ, ಬಟ್ ಇಲ್ಲಂತಲ್ಲ ಎಲ್ಲ ಟ್ರಾವೆಲ್ ಎಲ್ಲಿ ಹೋಗ್ತೀವಿ ಅಲ್ಲಿ ನಮ್ಮದು ಪವರ್ ಬ್ಯಾಂಕು, ಬಟ್ ನಮ್ಮದು ಶೂಟ್ ಮಾಡೋಕ್ಕೆ ಏನೇನು ಥಿಂಗ್ಸ್ ಬೇಕಾಗುತ್ತೆ ಅದೆಲ್ಲ ನಾವು ತೊಗೊಂಡು ಟ್ರಾವೆಲ್ ಮಾಡ್ತೀವಿ. ಬಟ್ ನಾವು ಹೋಗ್ತಿರೋ ಎಲ್ಲ ಟ್ರಾವೆಲ್ ಬಂದು ಬರೀ ಶಿವನ ಅಂತಲ್ಲ, ನಮಗೆ ಆ ಟೈಮಿಗೆ ಯಾವ ಯಾವ ಹತ್ರ ಆಗುತ್ತೆ ಮತ್ತು ನಾವು ಯಾವ ದೇವಸ್ಥಾನಕ್ಕೆ ದೇವ್ರು ನಮ್ಮನ್ನ ಕರ್ಕೊಂಡು ಹೋಗ್ಬೇಕಂತನೋ ಆ ದೇವಸ್ಥಾನ ದೇವಸ್ಥಾನಗೆಲ್ಲ ನಾವು ಮ್ಯಾಕ್ಸಿಮಮ್ ಆದಷ್ಟು ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ. ಬಟ್ ಅದೇ ಥರನೇ ನಿಮ್ಗೇನಾದ್ರು ಇದೇ ಥರ ಅಡ್ವೆಂಚರ್ ಆಗಿರೋದು ನೀವು ನೋಡ್ಕೋಬೇಕು, ನನಗಿನ್ನೂ ತಿಳಿಬೇಕು, ಮತ್ತು ನಾವು ಹೆಂಗೆ ಹೋಗ್ತಿದ್ದೀವಿ, ಏನು ಹೋಗ್ತಿದ್ದೀವಿ, ಬಟ್ ನಾವು ಇಲ್ಲಿ ಹೋದ್ರೆ ನಮ್ಗೆ ಹೆಂಗೆಲ್ಲ ನಾವು ಫೇಸ್ ಮಾಡ್ತಿದ್ವಿ ನಮ್ಮ ಪ್ರಾಬ್ಲಮ್ನ, ಅದೆಲ್ಲ ನಿಮ್ಗೆ ಗೊತ್ತಾಗಬೇಕಾದ್ರೆ ಮಿಸ್ ಮಾಡಿಲ್ಲ ನಮ್ಮ ಚಾನಲ್ ಲೈಕ್ ಮಾಡಿಬಿಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆಗ ನಾವು ಮಾಡ್ತಿರೋ ಒಂದೊಂದು ಅಡ್ವೆಂಚರ್ ಥ್ರಿಲ್ ಆಗಿರೋದು ವೀಡಿಯೋಸ್ ಎಲ್ಲ ನಿಮಗೆ ಪಿನ್ ಟು ಪಿನ್ ಬರ್ತಾನೆ ಇರುತ್ತೆ. ಅದು ನೀವು ಸಬ್ಸ್ಕ್ರೈಬ್ ಮಾಡಿ ನಮಗೂ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಮಾತ್ರ ಅದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ನಾವು ಕಷ್ಟಪಟ್ಟು ಎಲ್ಲ ಮಾಡ್ತಾಯಿದ್ದೀವಿ. ಇಲ್ಲಿಂದ ಒಂದು ಚೂರು ನಾವು ಮೇಲೆ ಬಂದು ಹತ್ತಬೇಕಾಗುತ್ತೆ. ಏನಕ್ಕೆ ಎಲ್ಲ ಜನ ನನ್ನ ಬಿಟ್ಟು ಹೋಗ್ತಿದ್ದಾರೆ ಅಂದರೆ, ಮ್ಯಾಕ್ಸಿಮಮ್ ಅಂದರೆ ನಾನು ಇಲ್ಲಿಂದ ಎಷ್ಟಾಗುತ್ತೋ ಅಷ್ಟು ಗಂಟೆ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಅಲ್ಲೋದ್ಮೇಲೆ ನನ್ನ ತಮ್ಮ ಮೇಲೆ ಇರ್ತಾನಲ್ಲ, ಅವ್ನು ನನ್ನ ಚೂರು ವೀಡಿಯೋ ಅಂತ ಶೂಟ್ ಮಾಡ್ತಾನೆ. ಬಟ್ ಅದರಿಂದ ನಾವು ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ತಿರ್ತೀರಿ. ಬಟ್ ನೀವೇನಾದ್ರು ಹಂಗೆ ಹೋಗಂಗಿದ್ರೆ ಎಷ್ಟು ಫುಲ್ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ನೀವು ನೋಡ್ಬೋದಲ್ಲ, ಈಗ ಅಲ್ಲೊಬ್ರು ಅಣ್ಣ ಇದ್ದಾರಲ್ವ, ಅದೇ ಬಂದು ಗಡಪಾರ ಬೆಟ್ಟ ಅಂತ ಹೇಳ್ತಾರೆ. ಈಗ ಈ ದೊಡ್ಡ ಬೆಟ್ಟದ ಮೇಲ್ಗಡೆ ನಾವು ಶಿವನ್ ಬಂದು ಮೇಲೆ ನಿಂತಿರೋದು. ಬಟ್ ಇದು ದೇವಸ್ಥಾನ ಕಟ್ಟಿ ಅರೌಂಡ್ ಒಂದು ಟೂ ತೌಸಂಡ್ ಇಯರ್ಸ್ ಏನೋ ಆಗಿದೆ ಇದು ರೆಡಿ ಮಾಡಿ ಬೆಟ್ಟದ್ದು. ಬಟ್ ಅಷ್ಟು ಕಷ್ಟ ಇರುತ್ತೆ ಬೆಟ್ಟದ ಮೇಲೆ ಹತ್ತೋದು. ಬಟ್ ಅಷ್ಟು ಸಾಧಾರಣವಾಗಿ ಯಾರೂ ತಿಳ್ಕೊಂಡು ಹೋಗಬೇಡಿ. ಇದೇನಾದ್ರು ಮಳೆ ಬಂದರೆ, ಯಾಕಂದ್ರೆ ಫುಲ್ ಬಂದು ಬಂಡೆ, ಫುಲ್ ಬಂದು ಬಂಡೆ ಇರೋದ್ರಿಂದ ಬೈ ಚಾನ್ಸ್ ಮಳೆ ಏನಾದ್ರು ಜೋರಾಗಿ ಬಂತಂದರೆ ನಮ್ಗೆ ಅದು ಫುಲ್ ಗ್ರಿಪ್ ಸಿಗೋಲ್ಲ. ಬಟ್ ಕೈ ಕಾಲೆಲ್ಲ ಫುಲ್ ಜಾರುತ್ತೆ. ಅಷ್ಟು ನಾವು ಕಷ್ಟದಿಂದ ನಾವು ಹತ್ತುತ್ತಾ ಇದ್ದೀವಿ. ಬಟ್ ಅದೇ ಥರ ಏನಂದರೆ ನಮ್ಗೆ ಫುಲ್ ಒಂಥರ ಚಾಲೆಂಜಿಂಗ್. ಬಟ್ ಏನೋ ಒಂದು ಆಗಲಿ, ನಾವು ಮೇಲೆ ಹೋಗಲೇಬೇಕು, ಹತ್ತನ ಏನಾಗುತ್ತೋ ಆಗಲಿ ಅಂತೇಳ್ಬಿಟ್ಟು ಆ ಚಾಲೆಂಜಿಂದ ನಾವು ಮಾಡ್ತಾಯಿದ್ದೀರಿ. ನಿಮಗೂ ವೀಡಿಯೋ ಇಷ್ಟ ಆಗುತ್ತಲ್ಲ, ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಮಿಸ್ ಮಾಡಿಲ್ಲದೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ, ರಿಲೇಟಿವ್ ಯಾರು ಬೇಕಾದ್ರೂ ಶೇರ್ ಮಾಡಿ. ಅವ್ರಿಗೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಮತ್ತು ನಮಗೊಂದು ಸ್ವಲ್ಪ ನೀವು ಹೆಲ್ಪ್ ಮಾಡಿದರೆ ನಾವು ನಿಮ್ಗೆ ಇದಕ್ಕಿಂತ ಅಡ್ವೆಂಚರ್ ಆಗಿರೋದು. ಮತ್ತು ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದು ನಾವು ಕೇದಾರ್ನಾಥ್ ಹೋಗ್ತಾ ಇದ್ದೀವಿ. ಅದು ಆದಷ್ಟು ನಾನು ನಿಮಗೆ ಲೈವ್ ವೀಡಿಯೋ ಹಾಕೋಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಬಟ್ ನನಗೇನೋ ಲೈವ್ ಆಪ್ಷನ್ ಬಂದಿಲ್ಲ. ಅದನ್ನು ಬಂದರೆ ಖಂಡಿತ ನಾನು ನಿಮಗೆ ಲೈವಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಈ ಥರ ಒಂದು ಅಡ್ವೆಂಚರ್ ಆಗಿರೋದು ನಾನು ಬಟ್ ನೋಡ್ತಾ ಇದ್ದೀವಿ. ಬಟ್ ಅದೇ ಥರನೇ ಇದಕ್ಕಿಂತ ಇದು ಆದರೆ ಸ್ವಲ್ಪ ಜನ ಜಾಸ್ತಿ ಬರ್ತಾರೆ ಹೋಗ್ತಾರೆ. ಇದು ನಿಮಗೆ ಅಷ್ಟು ಅಡ್ವೆಂಚರ್ ಅಂತ ತುಂಬ ಅಡ್ವೆಂಚರ್ ಇದೆ. ಬಟ್ ಇದಕ್ಕಿಂತ ಇನ್ನೂ ಫುಲ್ಲು ಥ್ರಿಲ್ ಆಗಿರೋ ಜಾಗ ಬೇಕು ಅಂತಂದರೆ ನಮ್ಮ ಚಾನಲಲ್ಲಿ ಅದೇ ಥರ ಪುಲಿಕೊಂಡ ಬೆಟ್ಟ ಅಂತೇಳಿ ನಾವು ಹತ್ತಿದ್ದೀವಿ. ಮಿಸ್ ಮಾಡಿಲ್ಲದೆ ಅದನ್ನು ನೋಡಿ, ಅದು ನಿಮಗೆ ಇದಕ್ಕಿಂತ ಫುಲ್ಲು ಅಡ್ವೆಂಚರ್ ಇರುತ್ತೆ.
ಅದರಲ್ಲಿ ಪುಲಿಕೊಂಡದಲ್ಲಿ ಏನು ಅಡ್ವೆಂಚರ್ ಅಂದ್ಬಿಟ್ಟು ಮಿಸ್ ಮಾಡಿಲ್ಲ ನೋಡಿ. ಮತ್ತು ನಾನು ಈ ವಿಡಿಯೋ ಎಂಡಲ್ಲಿ ನಾನು ಪುಲಿಕೊಂಡದು ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ, ಮಿಸ್ ಮಾಡಿಲ್ಲದೆ ಅದನ್ನು ನೋಡಿ, ಅದು ನಿಮಗೆ ತುಂಬ ಇಷ್ಟ ಆಗಿರುತ್ತೆ. ನೋಡಿ ಇಲ್ಲಿಂದ ನೋಡಿದ್ರೆ ಅಷ್ಟು ಚೆನ್ನಾಗಿದೆ. ಇದು ಫಾರೆಸ್ಟ್ ಒಳಗಡೆ ಬಂದು ಆಯುರ್ವೇದ ಗಿಡಗಳು ಜಾಸ್ತಿ ಇದೆ, ಅದು ನೀವು ನೋಡ್ಬೋದು. ಆಯುರ್ವೇದ ಗಿಡಗಳು ಬಂದು ಅದು ಇಲ್ಲಂತಲ್ಲ, ಬಟ್ ಒಂದೊಂದು ಗಿಡಕ್ಕೂ ಒಂದೊಂದು ಥರ ಸ್ಪೆಷಲ್ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾವಿನ್ನೂ ಟಾಪ್ ಮೇಲೆ ರೀಚ್ ಆಗಿದ್ದೀವಿ, ಬಟ್ ಅಲ್ಲಿಂದ ಏನಾಗುತ್ತೆ ಅಂದರೆ ದೇವಸ್ಥಾನಕ್ಕೆ ಇನ್ನೂ ನಾವು ಹತ್ತಬೇಕಾದ್ರೆ ಒಂದು ಸ್ವಲ್ಪ ಮಿನಿಟ್ಸ್ ಬೇಕಾಗುತ್ತೆ ಅಷ್ಟೇ. ಇಲ್ಲಿಂದಲೇ ಮೇಯ್ನ್ ಎಂಟ್ರೆನ್ಸ್ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ. ಇಲ್ಲಿಂದ ಮತ್ತೆ ನಾವು ದೇವಸ್ಥಾನದ ಮೇಲೆ ಹತ್ತು ಮೇಲ್ಗಡೆ ಹತ್ತಿದ ಮೇಲೆ ಅಲ್ಲಿಂದ ಇನ್ನೊಂಥರ ಫುಲ್ಲು ಚಾಲೆಂಜಿಂಗ್ ಇರುತ್ತೆ. ಅದು ಫುಲ್ ಒಂಥರ ಗುಡ್ಡೆ ಆಗಿರುತ್ತೆ, ಅಲ್ಲಿ ಒಂದು ಫುಲ್ಲು ಟ್ಯಾಪರ್ ಆಗಿರುತ್ತೆ, ಅದ್ರ ಮೇಲೆ ಬ ಕಲ್ಲುಗಳೆಲ್ಲ ಬ ಕೆತ್ತಿದ್ದಾರೆ. ಅದ್ರ ಮೇಲೆ ತಿರ್ಗಾ ನಾವು ಮತ್ತೆ ನಾವು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಅದೂ ಅಲ್ಲಿ ಕಷ್ಟ ಇರುತ್ತೆ. ಬೈ ಚಾನ್ಸ್ ಅಲ್ಲಿ ಏನಾದ್ರು ಮಿಸ್ ಆದರೆ ಅಲ್ಲಿಂದ ಹಿಂಗೆ ಕೆಳಗೆ ಬಂದು ನಾವು ಕೆಳಗೆ ಬೀಳಬೇಕಾಗುತ್ತೆ. ಈಗ ನೀವು ನೋಡ್ತಿದ್ದೀರಲ್ವ ಈ ಸೈಡ್ಗೆ, ಇದೇ ಥರನೇ ಪುಲಿಕೊಂಡ ಬೆಟ್ಟದಲ್ಲೂ ಇದೆ. ಬಟ್ ಇಲ್ಲಿ ಬಂದು ಫುಲ್ ಸೇಫ್ ಇದೆ, ಅಲ್ಲಿ ಬಂದು ಸೇಫ್ ಬಂದು ಫುಲ್ ಫುಲ್ ಕಡಿಮೆ ಇರುತ್ತೆ ಅಲ್ಲಿ ಬಂದು. ಯಾಕಂದರೆ ಅಲ್ಲಿ ಬಂದು ಸೊ ಇಯರಲ್ಲಿ ಟೂ ಟೈಮ್ಸ್ ತ್ರೀ ಟೈಮ್ಸ್ ಅಷ್ಟೇ ಬರೀ ಟ್ರಾವೆಲ್ ಮಾಡೋದು. ನೀವೇನಾದರೂ ಟ್ರಾವೆಲ್ ಮಾಡಬೇಕಂದ್ರೆ ಮಂಡೇ ಟೈಮ್ ಟ್ರಾವೆಲ್ ಮಾಡಿ, ಅದು ನಿಮಗೆ ಚೆನ್ನಾಗಿರುತ್ತೆ. ಮತ್ತು ಅದು ನಿಮಗೆ ಫುಲ್ ಡೀಟೇಲ್ ಬಂದು ನನ್ನ ಚಾನಲಲ್ಲಿ ಕೊಟ್ಟಿದ್ದೀನಿ ಪುಲಿಕೊಂಡದು, ಮಿಸ್ ಮಾಡಿ ಅದು ನೋಡಿ. ಮತ್ತು ಶಿವಗಂಗೆ ಬೆಟ್ಟದ ನೋಡಿ, ಅದೂ ಸೇಮ್ ಹಿಂಗೆ ಇರುತ್ತೆ. ಅದು ಇದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಚಾಲೆಂಜಿಂಗ್ ಬಂದು. ಎಲ್ಲ ದೇವಸ್ಥಾನ ಒಂದೇ ಥರ ಇರಲ್ಲ, ಬಟ್ ಎಲ್ಲ ಕಡೆಯೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಅಲ್ಲಿ ದೇವ್ರ ಬಗ್ಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಪೂಜೆ ಮಾಡ್ತಾರೆ, ಎಲ್ಲ ಒಂದು ಡಿಫ್ರೆಂಟ್ ಆಗಿರುತ್ತೆ, ಹಂಗೆ ಇರುತ್ತೆ. ಬಟ್ ಇದೇ ಥರ ನಾವು ಹತ್ತಬೇಕಾಗುತ್ತೆ. ಈಗ ಅಲ್ಲಿಂದ ನಾವು ಹತ್ತು ಟಾಪ್ ಮೇಲೆ ರೀಚ್ ಆಗ್ತೀವಿ, ಯಾಕೆ ಇಲ್ಲೇ ಬಂದು ದೇವಸ್ಥಾನ ಇರೋದು. ಮತ್ತು ನಾವು ಈ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನನಗೊಂದು ಒಳ್ಳೆಯದು ವೈಬ್ ನಡೆದಿದೆ, ಒಂದು ಒಳ್ಳೆ ಪಾಸಿಟಿವ್ ಇದೆ. ಬಟ್ ಅದೇ ಥರ ಸೇಮ್ ಟೈಮ್ ನಮ್ಮ ತಮ್ಮಗೊಂದು ಒಳ್ಳೆ ಪಾಸಿಟಿವ್. ಅದೇ ಥರ ನಾವು ಇಲ್ಲಿ ಇಲ್ಲಿಗೆ ಬಂದು ಅಂದ್ಕೊಂಡು ಬಂದಿರೋದು ಒಂದು, ಬಟ್ ನಮ್ಗೆ ನಡೆದಿರೋದು ಬೇರೆ ಒಂದು. ಬಟ್ ನಾವೇನಂದರೆ ಸಿಂಪಲಾಗಿ ಹೋಗಿ ಸಿಂಪಲಾಗಿ ಬರೋಣ ಅಂತ ಹೇಳ್ಬಿಟ್ಟು, ಬಟ್ ನಾವಿಲ್ಲಿ ಹೋಗಿ ಬಂದಿದ ಮೇಲೆ ನಮ್ಮ ಲೈಫಲ್ಲಿ ತುಂಬ ತುಂಬ ಚೇಂಜ್ ಆಗಿದೆ. ಅದೇ ಥರ ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಚೇಂಜ್ ಆಗಬೇಕು. ಬಟ್ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಆ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾದ್ರೆ ಒಂದು ಸತಿ ಇಲ್ಲಿ ಹೋಗಿ ವಿಸಿಟ್ ಮಾಡಿ ಬನ್ನಿ. ಇಲ್ಲಿರೋ ಶಿವನಿಗೆ ಏನೊಂದು ವಿಶೇಷ ಅಂದರೆ ನಮ್ಮ ಕೈಯಿಂದ ನಾವೇ ಪೂಜೆ ಮಾಡ್ಬೋದು, ಅದು ತುಂಬ ತುಂಬ ವಿಶೇಷ ಇರುತ್ತೆ. ಬಟ್ ನೀವೇನಾದ್ರು ಇದು ಪೂಜೆ ಸಾಮಾನು ತೊಗೋಬೇಕಾದ್ರೆ ಕೆಳಗಡೆ ಪನ್ನೀರು ಸಿಗುತ್ತೆ, ಮತ್ತು ವಿಭೂತಿ, ನೀರು, ದೀಪ, ಮತ್ತು ಬೆಳ್ ಲೆಮೆನ್ನು, ಇದೆಲ್ಲ ನೀವೇ ಕೆಳಗಡೆಯಿಂದ ತೊಗೊಬಂದು ಇಲ್ಲಿ ಪೂಜೆ ಮಾಡಿ ನಾವು ಅದನ್ನ ಮಾಡ್ಬೋದು. ಅದು ನೀವು ವೀಡಿಯೋದಲ್ಲಿ ನೋಡ್ತೀರ ನಾವು ಹೆಂಗೆ ಪೂಜೆ ಮಾಡಿದ್ದೀವಿ, ಏನು ಮಾಡಿದ್ದೀವಿ ಅಂದ್ಬಿಟ್ಟು. ಅದು ತುಂಬ ತುಂಬ ಚೆನ್ನಾಗಿದೆ. ಬಟ್ ಅಲ್ಲಿ ಇಲ್ಲಿ ಪೂಜೆ ಮಾಡಿರೋ ಬಂದು ನನ್ನ ತಮ್ಮನೇ ಮಾಡಿರೋದು. ಅವ್ನು ಮಾಡಿದಿಂದ ಅವನು ಈ ದೇವಸ್ಥಾನಕ್ಕೆ ಹೋಗಿ ಬಂದು ಐಫೋನ್ ತೊಗೊಂಡ ಹೊಸದು. ನನಗೂ ಕೆಲಸ ಸ್ವಲ್ಪ ತೊಂದರೆ ಇತ್ತು, ಕೆಲಸದಿಂದ ನನಗೂ ಅದು ಸ್ವಲ್ಪ ರಿಲೀಫ್ ಆಗಿದೆ. ಬಟ್ ಎಲ್ಲ ಒಂದೊಂದು ಒಳ್ಳೆ ವೈಬ್ ಇದೆ.
ನೀವು ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಬಟ್ ನಿಮಗೂ ಒಂದು ಒಳ್ಳೆ ಒಳ್ಳೆ ವೈ ವೈಬ್ ಸಿಗುತ್ತೆ ಅಲ್ಲಿ ಬಂದು, ಅಷ್ಟು ಚೆನ್ನಾಗಿದೆ, ನೀವು ನೋಡ್ಬೋದು. ಇಲ್ಲಿಂದ ನಾವು ಬೈ ಜಸ್ಟ್ ಮಿಸ್ ಆಗಿ ಆ ಕಡೆ ಈ ಕಡೆ ಜನ ಜಾಸ್ತಿ ಬಂದು ಬಿದ್ದೋದ್ರೆ ಸ್ಪಾಟ್ ಔಟ್, ಸಿಗೋದೇ ಇಲ್ಲ ಯಾರೂ. ಇಲ್ಲಿ ಬಂದು ಇದು ತುಂಬ ತುಂಬ ವಿಶೇಷ ಇದೆ ಈ ಬೆಟ್ಟದ್ದು. ಇದು ಬಂದು ಪರ್ವತಮಲೆ ಬೆಟ್ಟ. ಬಟ್ ಇಲ್ಲಿ ಬಂದು ಅಷ್ಟು ಕೆಳಗಡೆ ಟೈಲ್ಸು ಅದೆಲ್ಲ ತೊಗೊಂಡು ಹೆಂಗೆ ಮೇಲೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನೀವೇನಾದರೂ ಇದೇ ಥರ ವೀಡಿಯೋಸ್ ನೋಡಬೇಕಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನಮ್ಮ ವೀಡಿಯೋಸ್ನ ನೋಡ್ಬಿಟ್ಟು ತುಂಬ ಜನ ಒಂದು ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ, ಅವ್ರಿಗೂ ತುಂಬ ತುಂಬ thanks. ಇದೇ ಥರ ದೇವಸ್ಥಾನದಲ್ಲಿ ಬಂದು ಒಂದು ದೊಡ್ಡ ಕೊಗೆ ಒಂದಿದೆ. ಆ ಕೊಗೆ ಒಳಗಡೆ ಇವಾಗೂ ಇನ್ನೂ ಒಬ್ಬರು ಋಷಿ ಬಂದು ತಪಸ್ಸಲ್ಲಿದ್ದಾರೆ. ನಾವು ಅದನ್ನ ಲಾಸ್ಟ್ ಟೈಮ್ ಈ ಟೈಮ್ ಹೋಗ್ಬೇಕು ನಾವು ನೋಡಿಲ್ಲ. ಮತ್ತೆ ತಿರ್ಗಾ ನಾವು ಇನ್ನೊಂದು ಟೂ ವೀಕ್ಸ್ ಬಿಟ್ಟು ಅಲ್ಲಿಗೆ ಹೋಗ್ತಿದ್ದೀವಿ. ಅಲ್ಲಿಗೆ ಮತ್ತೆ ನಾವು ರಿಟರ್ನ್ ಹೋಗ್ಬೇಕಾದ್ರೆ ನಾನು ನಿಮಗೆ ಅದು ಲೈವಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ನಾನು ನಿಮಗೆ ಲೈವಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅದೇ ಥರ ನಾನು ಅದು ಕೊಗೆ ಒಳಗಡೆ ಏನಿದೆ ಅದು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಬಂದು ಗಣೇಶನ ದೇವಸ್ಥಾನ, ಚಿಕ್ಕದಾಗಿ ವಿಗ್ರಹ, ಮತ್ತು ಪಾರ್ವತಿಯವ್ರದ್ದು, ಮತ್ತು ಸುಬ್ರಹ್ಮಣ್ಯಂ ಅವ್ರದ್ದೆಲ್ಲ ಚಿಕ್ಕ ಚಿಕ್ಕ ವಿಗ್ರಹವನ್ನು ಮಾಡಿದ್ದಾರೆ. ಈ ವಿಗ್ರಹ ನೋಡ್ಕೊಂಡು ದೊಡ್ಡ ಕೊಗೆ ಒಂದು ಬರುತ್ತೆ. ಆ ಕೊಗೆ ಒಳಗಡೆ ಹೋಗಿ ನಾವು ಶಿವಂದು ವಿಗ್ರಹ ನೋಡಿ ನಾವು ಅಲ್ಲಿ ಬಂದು ಪೂಜೆ ಮಾಡೋ ಥರ ಇರುತ್ತೆ. ಅದು ಎಕ್ಸಾಕ್ಟಾಗಿ ನಮ್ಮ ಕೈಯಿಂದನೇ ಎಲ್ಲ ಮಾಡೋ ಥರ ಇರುತ್ತೆ, ಬೇರೆ ಯಾರೂ ಮಾಡಿಕೊಡಲ್ಲ. ಅದು ಇಲ್ಲಿ ವಿಶೇಷ ಇದೆ, ನಮ್ಮ ಕೈಯಿಂದ ನಾವೇ ಮಾಡ್ಬೋದು. ಅದೇ ಥರ ನಮಗೇನು ಕಷ್ಟ ಇದೆ, ಏನೇನು ತೊಂದರೆ ಆಗ್ತಿದೆಯೋ ಅದೆಲ್ಲ ನಾವು ನಮ್ಮ ಕೈಯಿಂದ ಹೇಳಿದ್ರೇ ಅದೆಲ್ಲ ಒಳ್ಳೆಯದಾಗುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಅಂದ್ಕೊಂಡು ಅದೇ ಥರ ನಮಗೆ ನಡೆದಿದೆ. ನಿಮಗೂ ಅದೇ ಥರ ನಡಿಬೇಕಂದ್ರೆ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಅದೇ ಥರ ಈ ಚಾನಲ್ ಈ ದೇವಸ್ಥಾನಕ್ಕೆ ಹೆಂಗೆ ಹೋಗ್ಬೇಕು, ಏನು ಮಾಡ್ಬೇಕಂತೇಳಿ ನಾನು ಪಾರ್ಟ್ ಒನ್ನಲ್ಲಿ ಹೇಳಿದ್ದೀನಿ. ಅದು ಈ ವಿಡಿಯೋ ಎಂಡಲ್ಲಿ ಕೊಡ್ತೀನಿ, ಮಿಸ್ ಮಾಡಿ.
ಭೈರರುದ್ರಾಯ ಮಹಾರುದ್ರಾಯ ಕಾಲರುದ್ರಾಯ ಕಲ್ಪಾಂತರುದ್ರಾಯ ವೀರರುದ್ರಾಯ ರುದ್ರರುದ್ರಾಯ ಘೋರರುದ್ರಾಯ ಅಘೋರರುದ್ರಾಯ ಮಾರ್ತಾಂಡರುದ್ರಾಯ ಅಂಡರುದ್ರಾಯ ಬ್ರಹ್ಮಾಂಡರುದ್ರಾಯ ಚಂಡರುದ್ರಾಯ ಪ್ರಚಂಡರುದ್ರಾಯ ದಂಡರುದ್ರಾಯ ಶೂರರುದ್ರಾಯ ವೀರರುದ್ರಾಯ ಭವರುದ್ರಾಯ ಭೀಮರುದ್ರಾಯ ಅತಲ ರುದ್ರಾಯ ವಿತಲ ರುದ್ರಾಯ ಸುತಲ ರುದ್ರಾಯ ಮಹಾತಲ ರುದ್ರಾಯ ರಸಾತಲ ರುದ್ರಾಯ ತಲಾತಲ ರುದ್ರಾಯ ಪಾತಾಳ ರುದ್ರಾಯ.